ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು Mahindra Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು 18 ಅದು.
ಓನರ್?
ಇದು ನಂಗೆ ಸೆಕೆಂಡ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಓ, ಎಲ್ಲ ರನ್ನಿಂಗ್ ಇದೆ ಸರ್. FC 2 years ಇದೆ, ಇನ್ಸೂರೆನ್ಸ್ ಇನ್ನೂ 11 ಮಂತ್ಸ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದು 1,70,000 ಹೊಡೆಯುತ್ತೆ ಸರ್ ಅದು. ಸೀಲ್ಡ್ ಇಂಜಿನು. ಏನು ಇದಾಗಿಲ್ಲ.
ಫೋರ್ ಗೇರ್, ಫೈವ್ ಗೇರ್ ಅಣ್ಣ?
ಅದು ಫೈವ್ ಗೇರ್ ಸರ್ ಅದು.
ಎಷ್ಟು ಕೊಡ್ತೇವೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಏನಾದ್ರು ಒಂದು 20 ಬರುತ್ತೆ ಸರ್ ಅದು.
20?
ಹಾಂ, 20 ಬರುತ್ತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಓ, ಎಲ್ಲ ಸರ್. ಇದು ತೊಟ್ಟಿ ಇದು ಇದು ಇದಾಕಿದೀವಿ ಸರ್, ಇಂಟರ್ V30 ಇದಾಕಿದೀವಿ ತೊಟ್ಟಿ, ಹೊಸ ತೊಟ್ಟಿ.
ಹಾಂ ಹಾಂ ಹಾಂ
ಸುಪ್ರೋ ಸಿಕ್ನಿಲ್ಲ, ಅದಕ್ಕೋಸ್ಕರ ಅದು ಹಾಕ್ಸಿದೀವಿ. ಇಂಟ್ರ ತೊಟ್ಟಿ, ಹೊಸ ತೊಟ್ಟಿ ಹಾಕ್ಸಿರೋದು.
ಹಾಂ ಹಾಂ ಹಾಂ
ಹಾಂ, ಏನು ಕ್ರಾಚಸ್ ಏನಾಗಿಲ್ಲ.
ಇಂಜಿನ್ ಸೀಲ್?
ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಓ, ಇಂಜಿನ್ ಸೂಪರ್ ಆಗೈತೆ. ಇಂಜಿನ್ ಏನು ಮಾತಾಡಂಗಿಲ್ಲ, ಕಂಪ್ಲೀಟ್ ಇಲ್ಲ ಏನು.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್?
ಲೊಕೇಶನ್ ಗಾಡಿ ಇರೋದು?
ಸರ್, ನಮ್ದು ಚಾಮರಾಜನಗರ ಡಿಸ್ಟಿಕ್, ಗುಂಡ್ಲುಪೇಟೆ ತಾಲೂಕು, ಕೆಲ್ಸೂರು ವಿಲೇಜ್.
ಕೆಲ್ಸೂರು.
ಹಾಂ.
ತೆರಕಣಾಂಬಿಯಿಂದ ಹೋಗುತ್ತಲ್ಲ, ಅಲ್ಲಿನಾ?
ಹ್ಞೂ ಸರ್, ಏನಪ್ಪ ತೆರಕಣಾಂಬಿ ಪಕ್ಕನೆ.
ತೆರಕಣಾಂಬಿ ಪಕ್ಕ.
ಹಾಂ, ತೆರಕಣಾಂಬಿ ಪಕ್ಕ.
ಗುಂಡ್ಲುಪೇಟೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
9 ಕಿಲೋಮೀಟರ್ ಆಗುತ್ತೆ ಸರ್ ಗುಂಡ್ಲುಪೇಟೆಯಿಂದ. ತೆರಕಣಾಂಬಿಯಿಂದ ಒಂದು 7 ಕಿಲೋಮೀಟರ್ ಆಗುತ್ತೆ.
ಈ ಲೋನ್ ಐತಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಸರ್ ಏನಪ್ಪ ಲೋನ್ ಐತೆ, ಏನಪ್ಪ ಕ್ಲಿಯರ್ ಮಾಡಿ ಕೊಡ್ತೀನಿ ಅದು ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3.70 ಹೇಳ್ತಿದ್ದೇವೆ. ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಸರ್ ಬಂದ್ರೆ.
3.70 ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಫೈನಲ್ ಒಂದು 3.5 ಗಂಟೆಲಿ ಬಂದ್ರೆ ಕೊಡ್ತೀನಿ. ಒಂದು 3.40 ಗಂಟೆ ಬಂದ್ರೆ ಫೈನಲು.
ಫೈನಲ್?
ಹಾಂ, ಫೈನಲ್ 3.40.
ಓಕೆ ಓಕೆ
ಹೆಚ್ಚು ಕಡಿಮೆ ಏನಪ್ಪ ತಗೋತೀನಿ ಅಂತಂದ್ರೆ ಹೆಚ್ಚು ಕಡಿಮೆ, ಅದರಲ್ಲೂ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಹಾಂ, ಓಕೆ ಸರ್, ಆಯ್ತು ಸರ್.